ನಾನು ಮೂಲತಃ ಸಾಹಿತಿ ಏನೂ ಅಲ್ಲ, ಆದರೆ ಸಾಹಿತ್ಯದ ವಾತಾವರಣದಲ್ಲಿ ಬೆಳೆದಿರುವಂಥ ಕಾರಣಕ್ಕಾಗಿ ನನಗೆ ಸಾಹಿತ್ಯದ ಒಲವಿತ್ತು. ಪರ್ಷಿಯನ್ ಭಾಷೆಯಲ್ಲಿ ನಂಬರ್ 1 ಅಥವಾ ಪ್ರಥಮ ಆದ್ಯತೆಯ ಕವಿ ಅಂತಂದರೆ ಅದು ರೂಮಿ.
ನನಗೆ ನಿಮಗೆ ಮಹಮೂದ್ ಬಹರಿ ಎಲ್ಲಿ ಸಿಕ್ಕ, ಹೇಗೆ ಸಿಕ್ಕ?
ಮದ್ರಾಸಿನವರು ಅಂತ ಹೇಳ್ತಾರೆ. ಇದಕ್ಕಾಗಿ ಅವರಿಗೆ ಹೆಸರು ಬಹೆರ್. ಬಹೆರ್ ಅಂದರೆ ಅಲೆ, ಹೀಗಾಗಿ ಅವರಿಗೆ ಬಹರಿ ಅನ್ನುವಂಥ ಒಂದು ಉಪನಾಮ ಬಂತು. ಆದರೆ ಈ ಭಂಗ ಬಂದರೆ ಅದು ಒಂದು ರೀತಿಯ ಮತ್ತಿನ ಪೇಯ, ಅಮಲು ತರಿಸುವಂಥದ್ದು.
ಅಮಲ್ ತರಿಸೋದು,
ಭಂಗ ಮೂಲಕ ಯಾರಾದರೂ ಗಜಲ್ಗಳನ್ನು ಬರೆದಿದ್ದಾದರೆ ಬಹುಶಃ ಅದು ಬಹರಿಯವರೇ ಮೊದಲಿರಬೇಕು.
ಉರುಸೆ ಇರ್ಫಾನ್ ಅಂದ್ರೆ ಏನು?
ಉರುಸ್ ಅಂದರೆ ಮಿಲನ ಅನ್ನೋ ಹಾಗೆ. ಇರ್ಫಾನ್ ಅನ್ನುವಂಥದ್ದು ದೈವಿಕ ವಿಚಾರಕ್ಕೆ ಸಂಬಂಧಪಟ್ಟದ್ದಕ್ಕೆ ಇರ್ಫಾನ್ ಅಂತಾರೆ. ದೈವಿಕ ಸಮ್ಮಿಲನ ಅಥವಾ ಈ ತರಹದ ಒಂದು ಅರ್ಥ ಬರುತ್ತೆ.
ಈಗ ಆ್ಯಕ್ಚುಲಿ ಮನ್ಸೂರ್ ಅಲ್ ಹಜನ ಅನಲ್ ಹಕ್ಕಿಗೂ ಬಹರಿಯವರ ಖುದಾನುಮಾಗೂ ಏನು ಡಿಫ್ರೆನ್ಸ್?
ಅರಬ್ಬಿಯಲ್ಲಿ ಅನಲ್ ಹಕ್ ಅಂದರೆ ಅದು ನಾನೇ ಸತ್ಯ ಅನ್ನುವಂಥ ಅರ್ಥದಲ್ಲಿ ಇದು ಇದೆ. ಆದರೆ ಖುದಾನುಮಾ ಅನ್ನುವಂಥದ್ದು ಖುದಾನ, ಅದು ನೇರವಾಗಿ ಮನ್ಸೂರ್ ಹಲ್ಲಾಜರು ಹೇಳುವಂತಹ ಹೇಳಿಕೆಗೆ ಪ್ರತಿಶತ 100 ಸಮನಾಗಿರುವುದಿಲ್ಲ. ಬಹಳ
ಅಂದರೆ Sufi ಅನ್ನೋದು ಒಂದು ಏಕಧಾರೆ ಅಲ್ಲ, ಅದು ಹಲವು ಧಾರೆಗಳು ಇರುವ ಒಂದು ಇದು.
ಏಕಧಾರೆ ಇಲ್ಲವೇ. ಹೌದು, ಅದು
ದಖ್ನಿಗೂ ಉರ್ದುವಿಗೂ ಏನು ಡಿಫ್ರೆನ್ಸ್?
ದಕ್ಷಿಣ ಭಾರತದ ಆಡು ಮಾತಿನ ಅಥವಾ ತಳ ಸಮುದಾಯದವರ ಭಾಷೆ. ಉರ್ದು ಒಂದು ರೀತಿ ಮೇಲ್ಮಟ್ಟದ ಅಥವಾ ಎಲೈಟ್ ಜನರ ಭಾಷೆ ಅನ್ನುವಂಥ ಹೇಳಬಹುದು.
ದಖ್ನಿ ಅನ್ನೋದು ಉರ್ದುವಿನ ಮೂಲ ರೂಪ ಅಂತ ಹೇಳ್ಬೋದಾ?
ಆ
ಉರ್ದು ಅನ್ನೋ ಪದದ ಅರ್ಥವೇ ಸೈನಿಕ ಶಿಬಿರ.
ಸೈನಿಕ ಮತ್ತು ಸೈನಿಕರು ಅಂದರೆ ಅವರು ಒಂದೇ ಪ್ರದೇಶದವರು ಇರಲಿಲ್ಲ, ಒಂದೇ ಭಾಷೆಯವರು ಇರಲಿಲ್ಲ.
ಅವರ ಗುರು ಬಂದೇ ನವಾಜರ ಗುರು ಇಬ್ನೆ ಅರಬಿಯ ಕಟ್ಟರ್ ಫಾಲೋವರ್ ಆಗಿದ್ದರು.
ಅವರು ಕಟ್ಟ ಫಾಲೋವರ್ ಆಗಿದ್ರು ನಸೀರುದ್ದೀನ್ ಚಿರಾಗ್ ದೆಹಲ್ವಿ ಅವರು. ಯಾಕಂದರೆ ಅವರು ಇಬ್ನಿ ಅರಬಿಯ ವಿದ್ವತ್ತಿಗೆ ಮತ್ತು ಅವರ ಸಿದ್ಧಾಂತಕ್ಕೆ ಅವರು ಮಾರು ಹೋಗಿದ್ರು.
ಖುಲ್ದಾಬಾದ್ನಲ್ಲಿ ಬಂದೇ ನವಾಜರ ತಂದೆಯ ಸಮಾಧಿ ಇತ್ತು.
ಹೌದು.
ಅದರ ಹುಟ್ಟಿದ್ದವರು ಡೆಲ್ಲಿನಲ್ಲಿ.
ಮೊಹಮ್ಮದ್ ಅಲ್ ಹುಸೇನಿ ಗೇಸುದರಾಜ್ ಅವರಿಗೆ ಜನರು ಕೊಟ್ಟಂಥ ಉಪಾಧಿ. ಗೇಸುದರಾಜ್ ಅಂದರೆ ಉದ್ದ ಕೂದಲಿನವನು. ಆದುದರಿಂದ ಅವರ ಪೂರ್ತಿ ಹೆಸರು ಮೊಹಮ್ಮದ್ ಅಲ್ ಹುಸೇನಿ ಬಂದಾನವಾಜ್ ಗೇಸುದರಾಜ್.
ವಿಶೇಷವಾಗಿ ದಖನ್ನಿನಲ್ಲಿ ಇಸ್ಲಾಮಿನ ಜನಪ್ರಿಯತೆಗೆ ದೊರೆಗಳಿಗಿಂತ ಸೂಫಿಗಳ ಕೊಡುಗೆನೇ ಜಾಸ್ತಿ ಅಂತ ಅನ್ಸಲ್ವ?
ದಖನಿ ಭಾಷೆಯಲ್ಲಿ ಯಾವಾಗ ಧಾರ್ಮಿಕತೆ ಮತ್ತು ದಾರ್ಶನಿಕತೆಯ ವಿಚಾರಗಳು ಲಭ್ಯವಿದ್ದಾಗ ಅದು ಜನಸಾಮಾನ್ಯರಿಗೆ ಸಿಕ್ಕು ಅದು ಜನಪ್ರಿಯತೆಯನ್ನು ಗಳಿಸಿತು.